ಮಾಸ್ಟರ್ ಹತ್ರ ಪ್ರೇಯರ್ ಮಾಡಿಕೊಂಡು ಮೊನ್ನೆ ಸೋಮವಾರ ಬಾಂಬೆಗೆ ಹೋಗಿದ್ವಿ. ಬಾಂಬೆಗೆ ಹೋಗಿ ಬುಧವಾರ ದಿವಸ ಅಲ್ಲಿಂದ ಬರಬೇಕಾದ್ರೆ ಬಸ್ ಸ್ಟ್ಯಾಂಡ್ ಬಿಟ್ಟು ಮೂರು ಕಿಲೋಮೀಟ್ರ್ ಬಸ್ ಬಂದಿತ್ತು. ಕೆಳಗಡೆ ಎಲ್ಲರೂ ತಿರುಗಾಡ್ತಾ ಇದ್ದಾರೆ, ಅಲ್ಲಿ ಯಾರೂ ಚೆಕ್ ಮಾಡ್ತಾ ಇರಲಿಲ್ಲ. ಬಸ್ಸಲ್ಲಿ ಮಾತ್ರ ಬಂದು ಮಾಸ್ಕ್ ಹಾಕಲಿಲ್ಲ ಅಂತ ಚೆಕ್ ಮಾಡ್ತಾಯಿದ್ರು. ಬಟ್ ನಾನು ಬ ನೀರಿನ ಬಾಟ್ಲಿ ತೊಗೊಂಡು ಕುಡಿತಾ ಸುಮ್ಮನೆ ಆ ಕಡೆ ಕುತ್ಕೊಂಡಿದ್ದೆ. ಒಬ್ಬರು ಇಬ್ಬರು ಆದರೆ ನಾನು ಯಾರೋ ಚೆಕಿಂಗ್ ಬಂದಿರೋ ಅಂತ ತಿಳ್ಕೊತಿದ್ದೆ. ಅವ್ರು ಹತ್ತು ಜನ ಒಮ್ಮೆಲೆ ಹತ್ತಿಬಿಟ್ಟು ಬರ್ತಾಯಿದ್ರು. ಬಂದ್ಬಿಟ್ಟು ಅವ್ರು ಮರಾಠಿಯಲ್ಲಿ ಹೇಳ್ತಾಯಿದ್ರು, ಅಣ್ಣ ಮಾಸ್ಕ್ ಹಾಕು ಅಂತೇಳಿ. ನನಗೆ ತಿಳಿಲಿಲ್ಲ. ನಾನೇನೋ ಪಕ್ಕದಲ್ಲಿ ಸ್ವಲ್ಪ ಸರ್ದು ಕುಂತ್ಕೊ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸರ್ದು ಕೂತ್ಕೊಂಡು ಕೂತ್ಕೋ ಅಣ್ಣ ಅಂತ ನಾನು ಹೇಳಿದೆ. ಅವ್ನು ತಿರ್ಗಾ ಇಲ್ಲ ಅಣ್ಣ ಫೈನ್ ಕಟ್ಟು ಅಂತ ಹೇಳಿದಾಗ ನನಗೆ ಅರ್ಥ ಆಯಿತು. ನನ್ನ ಹತ್ರ ದುಡ್ಡಿಲ್ಲಪ್ಪ, ನಾನು ಫೈನ್ ಕಟ್ಟಲ್ಲ ಅಂತ ಹೇಳಿದೆ. ಆದರೂ ಕೂಡ ಅವನು ಹೇಳ್ತಾನೆ, ಇಲ್ಲ ದುಡ್ಡು ಕಟ್ಟಲೇಬೇಕು, ಇಲ್ಲ ಅಂದರೆ ಬಸ್ಸಿಂದ ಕೆಳಗಿಳಿದು ಸ್ಟೇಷನಿಗೆ ಬಾ ಅಂತ ಹೇಳ್ದ. ನಾನು ಸ್ಟೇಷನೆಲ್ಲ ಬರಲ್ಲ, ನಂಗೆ ದುಡ್ಡಿಲ್ಲ, ನಾನು ಕಟ್ಟಲ್ಲ ಅಂತ ಹೇಳಿದೆ. ಅವ್ರು ಹತ್ತು ಜನದಲ್ಲಿ ಒಬ್ಬ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದ್ದ. ಆ ಬ್ಯಾಗಲ್ಲಿ ನಾನು ಬೈಬಲ್ ಇಟ್ಟಿದ್ದೆ. ಆವಾಗ ನಂಗೆ ಸ್ವಲ್ಪ ಭಯ ಅನ್ನಿಸ್ತು. ಬೈಬಲ್ ಹೋದರೆ ಏನು ಬ್ಯಾಗ್ ಬೇಕಾದ್ರೆ ಹೋಗಲಿ, ಬೈಬಲ್ ಹೋಗ್ಬಾರ್ದು ಅಂತ ನಾನು ಅಂದ್ಕೊಂಡೆ. ಆಗ ಮತ್ತೊಬ್ನು ಹೇಳ್ದ, ನೀನು ಟಿಕೆಟ್ ತೆಗ್ದಿದ್ಯಾ ಅಂತೇಳಿ. ಹಾಂ ಸರ್, ನಾನು ಟಿಕೆಟ್ ತೆಗ್ದಿದ್ದೀನಿ ಅಂತ ಹೇಳಿದೆ. ಆಗ ತಿರ್ಗಾ ಬೇರೆಯವ್ನು ಬಂದು ಅವ್ನ ಬ್ಯಾಗ್ ಅವ್ನಿಗೆ ಕೊಡು ಅಂತ ಹೇಳ್ಬಿಟ್ಟು ತಿರ್ಗಾ ಬ್ಯಾಗ್ ಯಾರು ಎತ್ಕೊಂಡು ಹೋಗಿದ್ರೋ ಅವರೇ ನನ್ನ ಬ್ಯಾಗ್ ನನಗೆ ಕೊಟ್ಟು ಹಾಡು ಹೇಳ್ಕೊಂಡು ವಾಪಸ್ ಹೋದ್ರು. ದೇವ್ರ ನಮಗೆ.